ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗ ನವರಾತ್ರಿ ಹಬ್ಬದಲ್ಲಿ ನೀವು ಕಳಸವನ್ನು ಇಟ್ಟು ಹಾಗೆ ಅಖಂಡ ದೀಪಾರಾಧನೆ ಮಾಡಿರ್ತೀರಿ. ಹಾಗೆ ಇವತ್ತು ನಾನು ನಿಮಗೆ ವಿಜಯದಶಮಿ ದಿವಸ ನೀವು ಯಾವ ರೀತಿ ಪೂಜೆಯನ್ನು ಮುಕ್ತಾಯ ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಮಟ್ಟಿಗೆ ಹಸಿ ಹಾಲು ಮತ್ತು ಅರಿಶಿಣವನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ಮೊದಲು ನೀವು ಮಾಡಬೇಕಾಗಿರುವಂಥದ್ದು, ದೇವರ ಮುಂದೆ ಈಗಾಗಲೇ ನೀವು ಪೂಜೆಯನ್ನು ಪ್ರಾರಂಭ ಮಾಡಿರ್ತೀರಿ, ದೀಪ ಹಚ್ಚಿಟ್ಟಿರ್ತೀರಲ್ಲ, ಒಂದು ಗಂಧದ ಕಡ್ಡಿಯನ್ನು ಬೆಳಗ್ಗೆ ನಂತರದಲ್ಲಿ ನೀವು ಹೊಸ್ತಿಲ ಬಳಿ ಹೋಗಿ ನೀವು ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ಮಂಗಳಾರತಿಯನ್ನು ಮಾಡಿ ಒಂದು ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಬೇಕು, ಕೊನೆಯ ಮುಕ್ತಾಯ ಮಾಡಬೇಕಲ್ವ. ಹಾಗಾಗಿ ಹಾಗೇನೆ ಅದರ ನಂತರದಲ್ಲಿ ಬನ್ನಿ ಮರದ ಪೂಜೆಗೆ ಹೋಗುವಂಥವರು ಬನ್ನಿ ಮರದ ಪೂಜೆ ಹೋಗಿ ಅಲ್ಲಿ ಮುಕ್ತಾಯ ಮಾಡಬೇಕಾದ್ರೆ ಅಲ್ಲಿ ಕೂಡ ಒಂದು ಕಾಯಿಯನ್ನು ಹೊಡಿಲೇಬೇಕು. ಪ್ರಸಾದವನ್ನು ಇಟ್ಟು ವಿಶೇಷವಾಗಿ ನೀವು ಆ ಒಂದು ಬನ್ನಿ ಮರಕ್ಕೆ ಉಡಿಯನ್ನು ತುಂಬಿ, ಅಂದರೆ ಸೀರೆಯನ್ನು ಅರ್ಪಣೆ ಮಾಡೋರು ಸೀರೆ ಮಾಡ್ತಾರೆ ಅಥವಾ ಬ್ಲೌಸ್ ಪೀಸು ಮಡ್ಲಕ್ಕಿಯನ್ನು ಇಟ್ಟು ಅರ್ಪಣೆ ಮಾಡುವಂಥವ್ರು ಮಾಡ್ತಾರೆ. ಈ ರೀತಿಯಾಗಿ ಬನ್ನಿ ಮರದ ಪೂಜೆಯನ್ನು ಮುಗಿಸ್ಕೊಂಡು ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿ ನಂತರದಲ್ಲಿ ಮನೆಗೆ ಬಂದು ನೀವು ದೇವರ ಮುಂದೆ ನೀವು ಅಲ್ಲಿಂದ ಬನ್ನಿ ಮರದ ಬಳಿಯಿಂದ ನೀವೇನು ಬನ್ನಿ ಪತ್ರೆ ಏನು ಅಂದರೆ ಶಮಿ ವೃಕ್ಷದ ಎಲೆಯನ್ನು ತೆಗೆದುಕೊಂಡು ಬಂದಿರ್ತೀರೋ ಅದನ್ನು ನೀವು ಕಳಸದ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಒಂದು ವಿಶೇಷವಾಗಿ ಹಬ್ಬದ ಅಡುಗೆಯನ್ನು ತಯಾರಿ ಮಾಡ್ಕೋಬೇಕಾಗುತ್ತದೆ. ಇನ್ನು ಹಬ್ಬದ ಅಡುಗೆ ಅಂತ ಬಂದಾಗ ನಿಮಗೆ ಗೊತ್ತಿರುವಂಥದ್ದೇ, ನಾವು ಹೋಳಿಗೆ ಮಾಡ್ತಾ ಇರ್ತೇವೆ, ಎಳ್ಪುಡಿ ಚಿತ್ರಾನ್ನ, ಪುಳಿಯೋಗರೆ, ನಿಂಬೆಹಣ್ಣಿನ ಚಿತ್ರಾನ್ನ, ಜೊತೆಗೆ ಅದಲ್ಲಿ ನೀವೇನೇ ಮಾಡಿದ್ರೂ ಕೂಡ ಅವತ್ತಿನ ದಿವಸ ನಾವು ಬೆಲ್ಲದ ಪಾನಕವನ್ನು ಮಾಡಿ ಇಡುವುದು ತುಂಬ ವಿಶೇಷವಾದದ್ದು. ಹಾಗೆ ಅರ್ಚನೆಗೆ ಅಂತ ಬಂದಾಗ ಬನ್ನಿ ಪತ್ರೆಯನ್ನು ನಾವು ಸಿದ್ಧತೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು, ಯಾಕಂದರೆ ಕೊನೆ ದಿವಸ ಅಲ್ವಾ, ಹಾಗಾಗಿ ಬನ್ನಿ ಪತ್ರೆ ಸಿದ್ಧತೆ ಮಾಡ್ಕೊಳ್ಳಿ. ಬನ್ನಿ ಪತ್ರೆ ಸಿಗದೆ ಹೋದಾಗ ಕುಂಕುಮ ಅರ್ಚನೆಯನ್ನು ಮಾಡ್ಕೋಬೋದು. ಇನ್ನು ದೀಪಾರಾಧನೆ ಅಂತ ಬಂದಾಗ ವಿಶೇಷವಾಗಿ ಬೆಲ್ಲದ ದೀಪಾರಾಧನೆ ಅಥವಾ ತೆಂಗಿನಕಾಯಿ ದೀಪಾರಾಧನೆ, ನೀವು ಎರಡೂ ಮಾಡದೆ ಹೋದಾಗ ಕೊನೆ ಪಕ್ಷದಲ್ಲಿ ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಬಿಡಿ. ಹಾಗೆ ಕೆಂಪು ನೀರಿನ ಆರತಿ, ಇದು ನಾವು ಮುಕ್ತಾಯ ಮಾಡಬೇಕಾಗಿರೋದ್ರಿಂದ ನಾವು ಇದನ್ನ ಸಿದ್ಧತೆ ಮಾಡಿಕೊಳ್ಳೇಬೇಕು. ಹಾಗೆ ಕಳಸ ಅಂತ ಬಂದಾಗ ನಿಮ್ಗೆ ಇದು ಗೊತ್ತಿರುವಂಥದ್ದೇ, ಕಳಸಕ್ಕೆ ನಾವು ಎರಡು ವೀಳ್ಯದೆಲೆ, ಮೂರು ವೀಳ್ಯದೆಲೆ ಇಟ್ಟು ಒಂದು ನಿಂಬೆಹಣ್ಣನ್ನು ಇಟ್ಟು ಎರಡು ದೀಪ ಸಿದ್ಧತೆ ಮಾಡ್ಕೊಳ್ಳೋದು, ಇದಕ್ಕೆ ಕಳಸ ಅಂತೀವಿ. ಈ ಒಂದು ಕಳಸವನ್ನು ಸಿದ್ಧತೆಯನ್ನು ಕೂಡ ಮಾಡ್ಕೋಬೇಕು. ಇದು ಕೊನೆಯ ದಿವಸ ನಾವು ಈ ಕಳಸವನ್ನು ಬೆಳಗಲೇಬೇಕಾಗುತ್ತದೆ. ಇದಿಷ್ಟು ನೀವು ಹೆಚ್ಚಿನ ಮಟ್ಟದಲ್ಲಿ ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು ದೇವರಿಗೆ. ಅಂದರೆ ಕಳಸವನ್ನು ಈಗ ಕೆಲವೊಂದು ಪಕ್ಷದಲ್ಲಿ ನೀವು ಕಳಸ ಇಡ್ದೇನೆ ನೀವು ಬರೀ ಫೋಟೋವನ್ನು ಅಷ್ಟೇ ಇಟ್ಟು ಪೂಜೆ ಮಾಡಿದರೂ ಕೂಡ ಇಷ್ಟರ ಮಟ್ಟಿಗೆ ನೀವು ಸಿದ್ಧತೆ ಮಾಡಿಕೊಳ್ಳೇಬೇಕು. ಯಾಕಂದರೆ ಇದು ನಮಗೆ ವಿಜಯದಶಮಿ ಆಗಿರುತ್ತಲ್ಲ, ಹಾಗಾಗಿ ನಾವು ಎಲ್ಲ ದೇವ್ರಿಗೂ ಮೊದಲು ನಾವು ಅರಿಶಿನ ಕುಂಕುಮವನ್ನು ಹಚ್ಚಿ ಏನು ಒಂದು ನಿಂಬೆಹಣ್ಣನ್ನು ನಾವು ಒಂದು ಸಂಕಲ್ಪ ಮಾಡಿ ಇಟ್ಟಿರ್ತೀವೋ ಆ ನಿಂಬೆಹಣ್ಣಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ, ಹಾಗೆ ಕಾಯಿ ಸಂಕಲ್ಪ ಮಾಡಿ ಇಟ್ಟಿರ್ತೀವಿ, ಕಾಯಿಯನ್ನು ಇಟ್ಟು ಅದೇ ಒಂದು ಕಾಯಿಗೆ ನೀವು ಒಂದು ಅರಿಶಿನ ಕುಂಕುಮವನ್ನು ಹಚ್ಚಿ ಊದಿನ ಕಡ್ಡಿಯನ್ನು ಬೆಳಗಿ ದೇವರಿಗೆ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ನೀವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅಷ್ಟೊತ್ತಿಗೆ ಅವಲೇ ನಿಮಗೆ ತುಂಬ ಸಮಯ ಆಗ್ಬಿಟ್ಟಿರುತ್ತೆ. ಹಾಗೆ ಪೂಜೆ ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನಮಗೆ ದಶಮಿ ಪ್ರಾರಂಭವಾಗುವಂಥದ್ದೇ ಬುಧವಾರ ಸಾಯಂಕಾಲ 7:02, ಅಂದರೆ ಬುಧವಾರ ನಾವು ನವಮಿ ಆಚರಣೆ ಮಾಡಿರ್ತೇವೆ.
ಸಾಯಂಕಾಲ 7 ಗಂಟೆಗೆ ನವಮಿ ಮುಗಿದು ನಮಗೆ ಬುಧವಾರ ಸಾಯಂಕಾಲವೇ ನಮಗೆ ದಶಮಿ ಪ್ರಾರಂಭವಾಗ್ಬಿಡುತ್ತೆ 7 ಗಂಟೆ 2 ನಿಮಿಷಕ್ಕೆ. ನಂತರದಲ್ಲಿ ನಮಗೆ ಗುರುವಾರ ಸಾಯಂಕಾಲ 7 ಗಂಟೆ 11 ನಿಮಿಷಕ್ಕೆ ವಿಜಯದಶಮಿಯು ದಶಮಿ ತಿಥಿಯು ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ವಿಜಯದಶಮಿ ಆಚರಣೆ ಮಾಡಬೇಕಾಗಿರುವಂಥದ್ದು ಅಕ್ಟೋಬರ್ 2 ಗುರುವಾರವೇ ಆಗಿರುತ್ತದೆ. ಹಾಗೆಯೇ ನೀವು ಆಯುಧ ಪೂಜೆಯಲ್ಲಿ ನೀವು ಆಗಲೇ ತುಂಬ ಜನ ಕೇಳಿದ್ದೀರಿ, ದೇವರ ವಸ್ತುಗಳನ್ನ ನಾವು ಶುದ್ಧಿ ಮಾಡ್ಕೋಬೋದಾ ಅಂತೇಳಿ. ಅದ್ರ ಬಗ್ಗೆನೂ ಕೂಡ ನಿಮಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ಕಳಸದ ಮುಂದೆ ಇರುವಂಥ ಯಾವುದನ್ನು ಕೂಡ ನಾವು ತೆಗೆಯೋದಕ್ಕೆ ಬರೋದಿಲ್ಲ. ಹೂವನ್ನಷ್ಟೇ ನಾವು ಬದಲಾವಣೆ ಮಾಡಬೇಕು. ಪ್ರತಿನಿತ್ಯವೂ ಗೆಜ್ಜೆ ವಸ್ತ್ರ ಹಾಕಬೇಕು, ಹೊಸದಾಗಿ ಹೂವನ್ನಷ್ಟೇ ಇಟ್ಟು ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇನ್ನು ಕೊನೆಯ ದಿವಸ ಆಗಿರೋದ್ರಿಂದ ನೀವು ಶ್ರೀದೇವಿ ಪುರಾಣ ಮತ್ತು ದುರ್ಗಾ ಕವಚ ನೀವೇನು ಪ್ರತಿನಿತ್ಯ ಓದ್ಕೊಳ್ತಾ ಇರ್ತೀರೋ ಅದನ್ನೇ ನೀವು ಮುಕ್ತಾಯ ಮಾಡಬೇಕು. ಇನ್ನು ಎಷ್ಟು ಅಧ್ಯಾಯಗಳು ಉಳಿದಿರುತ್ತೋ ಅದನ್ನೆಲ್ಲ ಮುಕ್ತಾಯ ಮಾಡಬೇಕು. ಆದರೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಇದು ಕೊನೆಯ ದಿವಸ ಆಗಿರೋದ್ರಿಂದ, ದಶಮಿ ಆಗಿರೋದ್ರಿಂದ ಗಿರಿಜಾ ಕಲ್ಯಾಣಕ್ಕೆ ನಾವು ಮುಕ್ತಾಯ ಮಾಡಬೇಕಾಗುತ್ತದೆ. ಶ್ರೀದೇವಿ ಪುರಾಣದಲ್ಲಿದೆ ಗಿರಿಜಾ ಕಲ್ಯಾಣ. ಆ ಒಂದು ಗಿರಿಜಾ ಕಲ್ಯಾಣವನ್ನು ನಾವು ಓದ್ಕೊಳ್ಳೇಬೇಕು. ಅದು ಓದೋದ್ರಿಂದ ಅದರಲ್ಲೂ ಮುಖ್ಯವಾಗಿ ಮದುವೆ ಆಗದೇ ಇರುವಂಥವರು ಆ ಗಿರಿಜಾ ಕಲ್ಯಾಣ ಓದ್ಬಿಟ್ಟು ನೀವು ಈ ಒಂದು ದಶಮಿಯನ್ನು ನೀವು ಮುಕ್ತಾಯ ಮಾಡೋದ್ರಿಂದ ನಿಮಗೆ ಬೇಗನೆ ಕಂಕಣ ಬಲ ಕೂಡ ಬರ್ತದೆ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಆ ಒಂದು ಗಿರಿಜಾ ಕಲ್ಯಾಣ ಓದೋದನ್ನು ಮಾತ್ರ ಮರಿಬೇಡಿ. ಹಾಗೆ ದುರ್ಗಾ ಸಪ್ತಶತಿ ನಿಮಗೆ ಓದೋದ್ರ ಬಗ್ಗೆ ಎಲ್ಲ ಗೊತ್ತಿದೆ ಈಗ ಆಲ್ರೆಡಿ. ಆ ದುರ್ಗಾ ಸಪ್ತಶತಿ, ಶ್ರೀದೇವಿ ಪುರಾಣ, ದೇವಿ ಮಹಾತ್ಮೆ ಇವೆಲ್ಲವನ್ನು ಕೂಡ ನೀವು ಪ್ರತಿನಿತ್ಯ ಯಾವ ಥರ ಓದ್ಕೊಳ್ತೀರೋ ಅದೇ ರೀತಿಯೇ ಓದ್ಕೋಬೇಕಾಗತ್ತೆ. ಬೆಳಗ್ಗೆ ಓದ್ಕೊಳ್ಳಿ. ಹಾಗೇನೆ ನೋಡಿ, ನಾನು ಬನ್ನಿ ಪತ್ರೆಯಿಂದ ಅರ್ಚನೆ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ವಿಜಯದಶಮಿಲಿ ಬನ್ನಿ ಪತ್ರೆ ತುಂಬಾ ತುಂಬಾ ಒಳ್ಳೆಯದು. ನೀವು ಒಂದು ಆ ಒಂದು ಬನ್ನಿ ಪತ್ರೆಯಿಂದ ಅಂದರೆ ಶಮಿ ವೃಕ್ಷದ ಎಲೆಯಿಂದ ನೀವು ಅರ್ಚನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗಾಗಿ ನೀವು ವಿಜಯದಶಮಿ ದಿವಸ ಆದಷ್ಟು ಈ ಬನ್ನಿ ಪತ್ರೆಯಿಂದನೇ ಅರ್ಚನೆ ಮಾಡ್ಕೊಳ್ಳಿ. ಬನ್ನಿ ಪತ್ರೆಯಲ್ಲಿ ಅರ್ಚನೆ ಮಾಡ್ಕೊಳ್ಳೋಂಥ ಸಮಯದಲ್ಲಿ ದುರ್ಗಾ ಅಷ್ಟೋತ್ತರ ಹೇಳಿಕೊಳ್ಳುವುದು ಒಳ್ಳೆಯದು. ದುರ್ಗಾ ಸಪ್ತಶತಿಯಲ್ಲೂ ಇರುತ್ತೆ, ಹಾಗೆಯೇ ಶ್ರೀದೇವಿ ಪುರಾಣ ಪುಸ್ತಕದಲ್ಲೂ ಇರುತ್ತೆ. ಅದನ್ನು ಒಂದು ನೋಡಿಕೊಂಡು ನೀವು ಒಂದು ದುರ್ಗಾ ಅಷ್ಟೋತ್ತರ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಓಂ ದುಮ್ ದುರ್ಗಾಯ ನಮಃ, ಓಂ ದುಮ್ ದುರ್ಗಾಯ ನಮಃ ಅಂತ ನೀವು ಹೇಳ್ಕೊಂಡು 108 ಬಾರಿ ಹೇಳ್ಕೊಂಡು ನೀವು ಒಂದು ಅಷ್ಟೋತ್ತರ ಮಾಡಿಕೊಂಡು ನಂತರದಲ್ಲಿ ನೀವು ಯಾವ ರೀತಿ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀರೋ, ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಥವಾ ಎರಡು ತುಪ್ಪದ ದೀಪ, ಯಾವ ದೀಪ ರೆಡಿ ಮಾಡ್ಕೊಂಡಿರ್ತೀರ ಅದೇ ದೀಪವನ್ನು ಹಚ್ಚಬೇಕಾಗುತ್ತದೆ. ಬೆಳಗ್ಗೆನೂ ಹಚ್ಚಿ ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ನೀವು ದೀಪಾರಾಧನೆ ಮಾಡುವುದು ಒಳ್ಳೆಯದು. ದೀಪಾರಾಧನೆ ಎಲ್ಲ ಮಾಡಿದ ನಂತರದಲ್ಲಿ ನಾವು ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ಪ್ರತಿನಿತ್ಯ ಸಂಜೆ ಸಮಯದಲ್ಲಿ ಧೂಪ ಹಾಕ್ತಾ ಇರ್ತೀರಿ, ಆದರೆ ವಿಜಯದಶಮಿ ದಿವಸ ಬೆಳಗ್ಗೆನೂ ಒಮ್ಮೆ ಹಾಕಿ ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ನೀವು ಒಂದು ಧೂಪವನ್ನು ಹಾಕುವುದು ಒಳ್ಳೆಯದು. ಇದು ಕೊನೆಯ ದಿವಸ ಆಗಿರೋದ್ರಿಂದ ನಾನು ಪಂಚಾರತಿಯನ್ನು ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮ ಮನೇಲಿ ಪಂಚಾರತಿ ಇಲ್ಲ ಅಂತಂದ್ರೆ ಏಕಾರತಿನ ಮಾಡ್ಬೋದು. ತುಪ್ಪದ ಬತ್ತಿಯಿಂದ ದೀಪಾರಾಧನೆ ಮಾಡಿ ಅಥವಾ ಕರ್ಪೂರದಿಂದನಾದ್ರೂ ನೀವು ಆರತಿಯನ್ನು ಮಾಡ್ಬೋದು. ಇದಿಷ್ಟು ನೀವು ಬೆಳಗ್ಗೆ ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗೆಯೇ ಬೆಳಗ್ಗೆನೂ ಕೂಡ ಕಳಸವನ್ನು ಬೆಳಗಿ, ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ನೀವು ಕಳಸ ಬೆಳಗಬೇಕಾಗುತ್ತದೆ. ಇನ್ನು ಕೆಂಪಾರತಿ ಮಾಡುವಂಥದ್ದು, ಆಮೇಲೆ ಅದ್ರ ಮುಂದಿನ ಒಂದು ವಿಧಾನವನ್ನು ನಾನು ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದು ನಾನು ನಿಮಗೆ ವಿಜಯದಶಮಿಯಲ್ಲಿ ತಿಳಿಸ್ಕೊಡ್ಬೇಕಾಗಿರುವಂಥ ವಿಧಿವಿಧಾನಗಳು. ಬೆಳಗ್ಗೆ ಇಷ್ಟರ ಮಟ್ಟಿಗೆ ಮಾಡಬೇಕು. ಹಾಗೆ ಪ್ರಸಾದ ಎಲ್ಲ ಬೆಳಗ್ಗೆ ಇಟ್ಟಿರ್ತೀರಿ, ಮಧ್ಯಾಹ್ನ ಸಮಯ ಮಂಗಳಾರತಿ ಎಲ್ಲ ಆದ ಮೇಲೆ ನೀವು ಆ ಪ್ರಸಾದವನ್ನು ನೀವೇ ತೆಗೆದುಕೊಂಡು ಉಪವಾಸವನ್ನು ಬಿಡಬಹುದು. ಬನ್ನಿ ಮುಡಿಯೋದು ಅಂದರೆ ಬನ್ನಿ ಪತ್ರೆನ ವಿನಿಮಯ ಮಾಡಿಕೊಳ್ಳುವಂಥದ್ದು ಸಂಜೆಯ ಸಮಯದಲ್ಲೇ ತುಂಬ ಸೂಕ್ತವಾದ ಸಮಯವಾಗಿರುತ್ತದೆ. ಬೆಳಗ್ಗೆಲ್ಲ ಹಬ್ಬ ಮಾಡಿರ್ತೀವಿ, ಸಂಜೆ ನಾವು ಅದರಲ್ಲೂ ವಿಶೇಷವಾಗಿ ದೇವಸ್ಥಾನದಲ್ಲಿ ಸಿಗುವಂಥ ಬನ್ನಿ ಪತ್ರೆಗೆ ತುಂಬ ಶಕ್ತಿ ಇರುತ್ತೆ. ಅದನ್ನೇ ನೀವು ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಹಾಗೆ ನೀವು ಎಲ್ಲರಿಗೂ ವಿನಿಮಯ ಮಾಡಿ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ತೆಗೆದಿಟ್ಕೊಂಡು ನೀವು ನಿಮ್ಮ ಬೀರುವಿನಲ್ಲಿ ತೆಗೆದಿಟ್ಕೊಳ್ಳೋದ್ರಿಂದ ನಿಮಗೆ ಹಣದ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಅದು ಒಣಗಿದ್ರೂ ಕೂಡ ಅದ್ರ ಶಕ್ತಿ ಹಾಗೇ ಇರುತ್ತದೆ. ಹಾಗೆಯೇ ಈಗಾಗಲೇ ಹೇಳ್ದಾಗೆ ನಾನು ಉಪವಾಸವನ್ನು ನೀವು ಬೆಳಗ್ಗೆ ದೇವರಿಗೆ ವಿಶೇಷವಾಗಿ ಪ್ರಸಾದ ನೈವೇದ್ಯ ಮಾಡಿಕೊಂಡು ಮಂಗಳಾರತಿ ಮಾಡಿರ್ತೀರಿ. ನೀವು ಆಗಲೂ ಕೂಡ ನೀವು ಅದೇ ಪ್ರಸಾದ ಸೇವನೆ ಮಾಡಿ ಉಪವಾಸ ಬಿಡಬಹುದು. ಅಥವಾ ಸಂಜೆ ನೀವು ಬನ್ನಿ ಎಲ್ಲ ವಿನಿಮಯ ಮಾಡಿಕೊಂಡ ನಂತರದಲ್ಲಿ ಕೆಂಪಾರತಿ ಮಾಡಿದ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಇಷ್ಟರ ಮಟ್ಟಿಗೆ ನಮಗೆ ವಿಜಯದಶಮಿಯನ್ನು ಆಚರಣೆ ಮಾಡಿದ ನಂತರದಲ್ಲಿ ನಮಗೆ ನವರಾತ್ರಿ ಮುಕ್ತಾಯವಾಗುತ್ತದೆ. ನಮಗೆ ನವರಾತ್ರಿ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ವಿಸರ್ಜನೆ ಕೂಡ ನಮಗೆ ಅದೇ ಸಮಯವು ಬಹಳ ಮುಖ್ಯವಾಗಿರುತ್ತದೆ. ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನೋಡಿ, ವಿಜಯದಶಮಿಯ ಒಂದು ಶುಭ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:38 5:21 ಇರುತ್ತದೆ. ಈ ಒಂದು ಸಮಯದಲ್ಲಿ ಮನೆಯಲ್ಲಿ ಹೊಸ್ತಿಲ ಪೂಜೆ ಮಾಡಿಕೊಳ್ಳುವಂಥದ್ದು, ಹಾಗೆ ಬನ್ನಿ ಮರದ ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಂದು ಮುಖ್ಯವಾಗಿರುತ್ತದೆ. ಇದೇ ಒಂದು ಸಮಯದಲ್ಲಿ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಅಮ್ಮನವರ ಅನುಗ್ರಹ ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಇದು ಮುಕ್ತಾಯದ ದಿವಸವೂ ಕೂಡ ಆಗಿರುತ್ತದೆ. ಇನ್ನು ಅಭಿಜಿನ್ ಮುಹೂರ್ತ ಅಂದರೆ ಬೆಳಿಗ್ಗೆ ಮುಹೂರ್ತ ಅಂತ ಬಂದಾಗ 7:13 9:13 ಇರುತ್ತದೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ನಂತರ ಅಭಿಜಿನ್ ಮುಹೂರ್ತ ಅದು ಬೆಳಗ್ಗೆ 11:45ರಿಂದ 12:33ವರೆಗೂ ಇರುತ್ತದೆ. ಇದು ಅಭಿಜಿನ್ ಮುಹೂರ್ತವಾಗಿರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ವಿಜಯ ಮುಹೂರ್ತ ಅಂತೇಳಿ ಮಧ್ಯಾಹ್ನ 2:09 2:57 ಇರ್ತದೆ. ಈ ಒಂದು ಸಮಯದಲ್ಲಿ ನೀವು ಆ ಪೂಜೆ ಮಾಡ್ಕೋಬಹುದು. ಆದರೆ ಆದಷ್ಟು ಬೆಳಗ್ಗೆ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಗೋಧೂಳಿ ಸಮಯ ಅಂತ ಬಂದಾಗ ಸಾಯಂಕಾಲದ ಸಮಯ 6:09 6:33ವರೆಗೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಸಂಜೆಯ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡು ಕೆಂಪಾರ್ತಿನೂ ರಾತ್ರಿ ಸಮಯದಲ್ಲೇ ಮಾಡ್ಕೋಬೇಕು. ನೀವು ಯಾರು ಕುಂಕುಮಕ್ಕೆ ಕರೆಯೋದಾದ್ರೆ ಈ ಸಮಯದಲ್ಲಿ ಕುಂಕುಮಕ್ಕೆ ಕರಿಬೋದು, ಹೊಸ್ತಿಲ ಪೂಜೆ ಮಾಡ್ಕೋಬೋದು. ಹಾಗೇನೆ ಬನ್ನಿ ಮರದ ವಿನಿಮಯ, ಒಂದು ಬನ್ನಿ ಪತ್ರೆನೂ ಕೂಡ ವಿನಿಮಯ ಮಾಡಿಕೊಳ್ಳಬಹುದು. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಈಗ ನಾನು ಏನು ಪೂಜಾ ಮುಹೂರ್ತ ಹೇಳ್ಕೊಟ್ಟಿದ್ದೇನೋ ಇದೇನಪ್ಪ ಅಂತಂದರೆ ನಾವು ನಿಜ ಹೇಳಬೇಕು ಅಂದರೆ ವಿಜಯದಶಮಿ ದಿವಸ ನಾವು ಶುಭ ಮುಹೂರ್ತ ನೋಡೋ ಹಾಗೇ ಇಲ್ಲ. ಯಾಕಂದರೆ ಪೂರ್ತಿ ದಿವಸವೂ ನಮಗೆ ಶುಭ ಮುಹೂರ್ತವೇ ಆಗಿರುತ್ತದೆ. ಆದರೂ ಕೂಡ ಅದರಲ್ಲಿ ನಾನು ತಿಳಿಸ್ಕೊಟ್ಟಿರುವಂಥ ಮುಹೂರ್ತದಲ್ಲಿ ನೀವು ಹೊಸ ಮನೆಗೆ ಹೋಗುವಂಥದ್ದಾಗಿರ್ಬೋದು, ಅಥವಾ ಹೊಸದಾಗಿ ನೀವು ವಾಹನ ಖರೀದಿ ಮಾಡೋದಾಗಿರ್ಬೋದು, ಏನೇ ಒಂದು ವಸ್ತುಗಳನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ಒಂದು ಸೂಕ್ತ ಸಮಯವೇ ಆಗಿರುತ್ತದೆ. ಪೂಜೆಗೂ ಇದೇ ಸಮಯವಾಗಿರುತ್ತದೆ. ನೀವು ಒಂದು ಹೊಸ ವಸ್ತುಗಳು ತೆಗೆದುಕೊಳ್ಳೋದಕ್ಕೂ ಇದೇ ಸಮಯವಾಗಿರುತ್ತದೆ. ಹಾಗೆ ಹೊಸ ಮನೆಗೆ ಹೋಗೋದಕ್ಕೂ ಕೂಡ ನಿಮಗೆ ಇದೇ ಒಂದು ಶುಭ ಮುಹೂರ್ತವಾಗಿರುತ್ತದೆ. ಆದಷ್ಟು ನೀವು ಹೊಸ ಮನೆಗೆ ಹೋಗುವಂಥರಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮನೆಗೆ ಹೋಗಿ ನೀವು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವಿಜಯದಶಮಿ ಪೂಜೆಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ವಿಸರ್ಜನೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ನಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.